ನಮಸ್ಕಾರ, ನಾನು ವಿಶಾಖ. ಇವತ್ತು ರಾಜ್ಯಾದ್ಯಂತ ಫೈವ್ ಡಿ ಚಿತ್ರ ಬಿಡುಗಡೆ ಆಗ್ತಾ ಇದೆ. s narayan ಅವರು ನಿರ್ದೇಶಿಸಿದ ಐವತ್ತನೇ ಚಿತ್ರ ಇದಾಗಿದ್ದು, ಆದಿತ್ಯ ಸಿಂಗ್ ಅವರು ನಟನೆ ಮಾಡಿದ ಇಪ್ಪತ್ತೈದನೇ ಚಿತ್ರ ಇದಾಗಿದೆ. ಆ, ರಾಜ್ಯಾದ್ಯಂತ ಈ ಚಿತ್ರ ಬಿಡುಗಡೆ ಆ- ಆಗಿದೆ ಈಗಾಗಲೇ. ಜನರು, ನಾವಿವತ್ತು ನರ್ತಕಿ ಥಿಯೇಟ್ರಲ್ಲಿ ಇದ್ದೀವಿ. ಜನರು, ಸಿನಿಮಾ ನೋಡಿದ ಜನರು ಯಾವ ರೀತಿ ರಿಯಾಕ್ಷನ್ ಅನ್ನ ಕೊಡ್ತಾರೆ, ಸಿನಿಮಾ ಹೇಗಿತ್ತು, ಯಾವ ಥರ ಇತ್ತು ಅಂತ ಅವ್ರ ಹತ್ರನೇ ಕೇಳೋಣ ಬನ್ನಿ.
ಸರ್, ಸಿನಿಮಾ ನೋಡಿದ್ರಲ್ಲ, ಸೊ ಹೇಗೆ ಅನಿಸ್ತು ಸರ್ ನಿಮ್ಗೆ?
ಸರ್, ಇದು ಸಿನಿಮಾ ಒಂದು ಹೇಳೋಕ್ಕಾಗಲ್ಲ. ಒಂದು ಪ್ರತಿಯೊಂದು ಸಾಮಾನ್ಯ ಮಕ್ಕಳು ಎಲ್ರಿಗೂ ಹಾರ್ಟಲ್ಲಿ ಪಿಂಚ್ ಮಾಡುತ್ತೆ ಇದು ಒಂದು ಕತೆ. ಸೊ ಇದು ನನ್ನ ಒಬ್ರು ಹೋಗಿ ಇನ್ನೊಬ್ರದ್ದು ಹೇಳೋದು ಬೇಡ. ಪ್ರತಿಯೊಂದು ಪ್ರತಿಯೊಂದು ಮಕ್ಕಳಿಗೂ ಒಂದು ಇದಾಗುತ್ತೆ, ಏನೋ ಯೋಚನೆ ಮಾಡ್ತಾರೆ. ನಾನು ಬ್ಲಡ್ ಕೊಡುವಾಗ, ನೆಕ್ಸ್ಟ್ ಬ್ಲಡ್ ಕೊಡುವಾಗ ನಾನು ಥಿಂಕ್ ಮಾಡ್ತೀನಿ, ಓ ನಾನು ಕೊಡ್ ಕೊಡ್ಬೋದಾ ಕೊಡಬೇಡವಾ, ಕೊಟ್ಟಿದ್ರೆ ಇದು ಏನಾಗುತ್ತೆ, ಒಳ್ಳೇದಕ್ಕೆ ಯೂಸ್ ಮಾಡ್ತೀರಾ ಕೆಟ್ಟದಕ್ಕೆ ಯೂಸ್ ಮಾಡ್ತಾರಾ ಅಂತಾರೆ ಥಿಂಕ್ ಮಾಡೋಕ್ಕೆ ನನ್ಗೆ actually I feel very emotional, really it is touching my heart.
ಮುಂಚೆ ಗೊತ್ತಿತ್ತು ಸರ್ ಈ ತರ ನಡೀತಾ ಇದೆ ಅಂತ ನಿಮ್ಗೆ ಐಡಿಯಾ?
ಇಲ್ಲ, ನಿಜವಾಗ್ಲೂ ಒಂದು ಪರ್ಸೆಂಟೇ ನನಗೆ ಗೊತ್ತಿಲ್ಲ.
ಸಿನಿಮಾ ಬಂದು ತಿಳ್ಕೊಂಡ್ರೆ?
Yes yes now I you it makes me to think really.
Thank you.
Thank you, thank you. I I I request everybody come and watch this and motivate the team, and please, it it is very good message and forward to your friends and family. ಒಳ್ಳೇದಾಗಲಿ ಎಲ್ರಿಗೂ.
ನಿಮ್ಗೆ
ಚೆನ್ನಾಗಿದೆ. ಒಂದು ನ್ಯೂ ಕಾನ್ಸೆಪ್ಟ್, ಒಂದು ಬ್ಲಡ್ ಮಾಫಿಯಾ ಬಗ್ಗೆ ತೆಗೆದಿದ್ದಾರೆ. ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಅಂತೂ ಕೇಳಲೇಬೇಡಿ. ವಿಲನ್ಸ್ ಆಗಲಿ ಹೀರೋಸ್ ಆಗಲಿ ಎಲ್ಲರೂ ಸೂಪರ್ ಆ್ಯಕ್ಟಿಂಗ್ ಇದೆ. ಕ್ಲೈಮ್ಯಾಕ್ಸ್ ಒಂಥರ ಡಿಫ್ರೆಂಟ್ ಆಗಿ ತೆಗ್ದಿದೆ, ಚೆನ್ನಾಗಿದೆ. ಒಟ್ಟು ಓವರ್ ಆಲ್ ಆಗಿ ಚೆನ್ನಾಗಿದೆ ಒಂದು.
s narayan ಸರ್ದು ಐವತ್ತನೇ ಸಿನಿಮಾ, ಇಪ್ಪತ್ತೈದನೇ ಸಿನಿಮಾ.
ಹಾ ಹೌದು, ಅವರು ಆ್ಯಕ್ಟಿಂಗು ಮಾಡಿದ್ದಾರೆ, ಒಂದು ಹೊಸದಾಗಿ ಅವ್ರು ತೋರಿಸಿದ್ದಾರೆ, ಅವರನ್ನು ಅವ್ರು ತೋರಿಸ್ಕೊಟ್ಟಿರೋದು. ಸೊ ಫೈವ್ ಡಿ ನಾನೇ ಅನ್ಕೊಂಡಿದ್ವಿ, ಆ ಫೈವ್ ಡಿ ಅವ್ರದ್ದೇ ಡಿಫ್ರೆಂಟ್ ಡೈಮೆನ್ಷನ್ ಅನ್ಕೋತೀನಿ. ಸೊ ಚೆನ್ನಾಗಿದೆ ಇದು, ಅವ್ರ ಆ್ಯಕ್ಟಿಂಗು ಚೆನ್ನಾಗಿದೆ, ನೈಸ್. ಹಾ ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ನೋಡೋಂಥ ಫಿಲಮ್ಸು ಚೆನ್ನಾಗಿದೆ.
ಬ್ಲಡ್ ಮಾಫಿಯಾ ಹೆಂಗೆ ನಡೆಯುತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಜನ ಪ್ರೋತ್ಸಾಹ ಕೊಡಬೇಕು, ಕನ್ನಡ ಫಿಲಮ್ಗಳು ಚೆನ್ನಾಗಿ ನೋಡಬೇಕು. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
s narayan ಅವ್ರು ಫ್ಲೇವರ್ ಚೇಂಜ್ ಮಾಡಿದ್ದಾರೆ ಅಂದ್ರೆ ಒಂಥರ ಇದು ಫಸ್ಟ್ ಟೈಮ್ ಅವ್ರ ಈ ತರ ಟ್ರೈ ಮಾಡಿರೋದು, ಇಷ್ಟ ಆಗುತ್ತಾ ಅದು?
ಹೌದು, ಇಲ್ಲ, ತುಂಬ ಚೆನ್ನಾಗಿದೆ. s narayan ಅವ್ರು ಚೆನ್ನಾಗಿದ್ದಾರೆ, ಎಲ್ಲ ಪಾತ್ರಗಳು ಚೆನ್ನಾಗಿ ಮಾಡಿದ್ದಾರೆ, ಹೊಸ ಮುಖಗಳು ಚೆನ್ನಾಗಿ ಮಾಡಿದ್ದಾರೆ. ಹೌದು ಹೌದು, ಮೆಸೇಜ್ ಇದೆ, ನೋಡ್ ನೋಡ್ಬೇಕು, ಎಲ್ಲರೂ ನೋಡಬೇಕಾಗಿರೋದು.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ಚೆನ್ನಾಗಿದೆ. ಆ, ಒಂದು ಒಳ್ಳೆ ಮೆಸೇಜ್ನ ಕೊಟ್ಟಿದ್ದಾರೆ. ಕನ್ನಡ ಜನತೆ ನೋಡೋದಕ್ಕಿಂತಲೂ ಇದು ವರ್ಲ್ಡ್ ವೈಡ್ ಸ್ವಲ್ಪ ನೋಡಿದ್ರೆ ಇನ್ನೂ ಚೆನ್ನಾಗಿತ್ತೆ. ಏನಕ್ಕಂತಂದ್ರೆ ಆರೋಗ್ಯದ ಅನ್ನೋ ಒಂದು ವಿಷಯಕ್ಕೆ ನಮಗೆ ಬ್ಲಡ್ ಅನ್ನೋದು ಎಷ್ಟು ಮುಖ್ಯ, ಆ ಬ್ಲಡ್ ಮಾಫಿಯಾನ ಯಾವ ಥರ ನಡೆದಿದೆ, ಯಾವ ಥರ ನಡೀತಾ ಇದೆ, ಎಷ್ಟೊಂದು ಯೂಸೇ ಆಗ್ತಾ ಇಲ್ಲ, ಬಗ್ಗೆ ಚೆಲ್ತಾ ಇದ್ದಾರೆ ಬ್ಲಡ್ ನಾನು ಅನ್ನೋ ಒಂದು ಸತ್ಯನ ಈ ಫಿಲಮಲ್ಲಿ ನಾವು ತಿಳ್ಕೊಬೋದು. ಜೈ ಹಿಂದ್, ಜೈ ಕರ್ನಾಟಕ.
ಯಾವ ರೀತಿ ಮಿಸ್ಯೂಸ್ ಆಗ್ತಾ ಇದೆ ಮತ್ತು ಮೆಡಿಕಲಲ್ಲಿ ಅವರೇ ಕಾಯಿಲೆ ಬರ್ತಾರೆ, ಮೆಡಿಷನ್ನು ಕಂಡುಹಿಡಿತಾರೆ, ಅದಕ್ಕೆ ವ್ಯಾಕ್ಸಿನು ಅವರೇ ಕೊಡೋ ಥರ ಈ ಒಂದು ಮಾಫಿಯಾ ಒಂಥರ ಈಗ ನಡೀತಿರೋ ಟ್ರೆಂಡು. ಜನ ಸ್ವಲ್ಪ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದನ್ನ s narayan ಬಾರಿಸಿದ ಮೇಲೆ ಐವತ್ತು ಚಿತ್ರ ಅವ್ರದ್ದು ಡೈರೆಕ್ಷನು. ಜೊತೆಗೆ ಒಂದು dynamic C C B officer ಮಾಡಿದ್ದಾರೆ. ಚೆನ್ನಾಗಿದೆ ಫಿಲಮ್, ನೋಡ್ಬೋದು ನೋಡ್ಬೋದು ನೋಡ್ಬೋದು.
ನೋಡಿದ್ರಲ್ಲ ವೀಕ್ಷಕರೇ, ಒಂದು ಸೋಷಿಯಲ್ ಮೆಸೇಜನ್ನು ಜನರಿಗೆ ತಲುಪಿಸುವಂತಹ ಸಿನಿಮಾ ಇದಾಗಿದ್ದು ಪ್ರೇಕ್ಷಕರು ಈ ಸಿನಿಮಾಕ್ಕೆ ಫಿದಾ ಆಗಿದ್ದಾರೆ. ಎಲ್ಲಿ ನೋಡಿದ್ರು ಒಂದು ಒಳ್ಳೆ ರೀತಿಯ ಪ್ರತಿಕ್ರಿಯೆ ವ್ಯಕ್ತವಾಗ್ತಾ ಇದೆ. ನೀವು ಕೂಡ ಈ ಸಿನಿಮಾವನ್ನು ವೀಕ್ಷಿಸಿ ಯಾವ ಥರ ಈ ಸಿನಿಮಾ ಇದೆ ಅಂತ ನಮಗೆ ಕಾಮೆಂಟ್ ಮೂಲಕ ತಿಳಿಸಿ. ಕ್ಯಾಮ್ರಾ ಪರ್ಸನ್ ಷಣ್ಮುಖ್ ಜೊತೆ ವಿಶಾಖ ಭಟ್, Gaurish Akki Studio.